ಅಭಿನಂದನೆಗಳನ್ನು ಸಲ್ಲಿಕೆ ಮಾಡ್ತೇನೆ. ಇವತ್ತು ಯಾವುದೇ ಒಂದು ಇಶ್ಯೂ ಕೂಡ ಕರೆದಿರುವಂಥ ಉದ್ದೇಶ ನಮ್ಮ ಕಂಚಿನಡ್ಕದ ಟೋಲಿನ ಬಗ್ಗೆ. ಟೋಲ್ ಕಲೆಕ್ಷನ್ ಅನ್ನುವಂಥದ್ದು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಒಂದು ರೀತಿಯ ಎಲರ್ಜಿ ಆಗಿದೆ. ಬಹುಶಃ ಸುರತ್ಕಲಲ್ಲಿ ನಡೆದಂಥ ಟೋಲಿನ ಪ್ರತಿಭಟನೆ ಸರ್ 3 ತಿಂಗಳು ನಡೆಯಿತು. ಇವತ್ತು ರಾಷ್ಟ್ರೀಯ ಹೆದ್ದಾರಿಯಲ್ಲಿ 3 ಟೋಲ್ ಇದೆ. ಪುನರುಪಿ ರಾಜ್ಯ ಹೆದ್ದಾರಿಯಲ್ಲಿ ಕೂಡ ಟೋಲ್ ಬಂದರೆ ಒಂದು ರೀತಿಯಲ್ಲಿ ಜೈಲಿನಲ್ಲಿ ಜನರನ್ನು ಹಾಕಿದಾಗ ಆಗ್ತದೆ ಅನ್ನೋದು ಉದ್ದೇಶದಲ್ಲಿ ನಮ್ಮ ಕಾರ್ಕಳ ಟು ಪಡುಬಿದ್ರೆ ರಸ್ತೆ, ಅದು ಯಡಿಯೂರಪ್ಪನವರ ಮುಖ್ಯಮಂತ್ರಿ ಆಗಿರುವಾಗ ಕಾಮಗಾರಿ ಆಗಿರುವಂಥದ್ದು. ಅಲ್ಲಿ ಅಗ್ರಿಮೆಂಟ್ ಪ್ರಕಾರ ಟೋಲು ಅನ್ನುವಂಥ ರೀತಿಯಲ್ಲಿ, ಟೋಲ್ ಅನ್ನುವಂಥ ರೀತಿಯಲ್ಲಿ ಬೆಲ್ಮನಲ್ಲಿ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಅದು ಆ ಸಂದರ್ಭದಲ್ಲೇ ಆಗಿತ್ತು. ಬೆಲ್ಮನಿಂದ ಅದನ್ನ ಇವತ್ತು ಅಲ್ಲಿಯ ಪರಿಸರ ಜನರು ಪ್ರತಿಭಟನೆಯನ್ನ ಮಾಡಿ ಅದು ಬಿಜೆಪಿ ಸರ್ಕಾರ ಇರುವಾಗಲೇ ಕಂಚಿನಡ್ಕಕ್ಕೆ ರವಾನೆ ಆಯಿತು. ನಾವು ಒಂದ್ಸಲ ಒಂದು 6 ತಿಂಗಳ ಹಿಂದೆ ಸುಸುರಾನು ಬೇರೆ ಬೇರೆ ಇಶ್ಯೂಗೆ ಸಂಬಂಧಪಟ್ಟು ಅಲ್ಲಿ ಪ್ರತಿಭಟನಾ ಕಾರ್ಯಕ್ರಮ ಮಾಡಿದ್ವಿ. ಆದರೆ ನಮ್ಮ ಜನಪ್ರತಿನಿಧಿಗಳು ಅದರ ಬಗ್ಗೆ ಸರ್ಕಾರದ ಗಮನಕ್ಕಾಗಲಿ ಇಲಾಖೆ ಗಮನಕ್ಕಾಗಲಿ ತಂದು ಅಲ್ಲಿ ಪರಿಹಾರ ತಂದು ಕೊಡುವಂಥ ಕೆಲಸ ಕಾರ್ಯಗಳಾಗಿಲ್ಲ. ಒಂದು ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ಗೂಬೆ ಕೂರಿಸುವಂಥದ್ದು ಕಾಂಗ್ರೆಸ್ ಸರ್ಕಾರ ಟೋಲ್ ಮಾಡ್ತದೆ ಅನ್ನುವಂಥ ರೀತಿಯಲ್ಲಿ ಆಯಿತು. ಅದಕ್ಕೋಸ್ಕರ ನಾವು ಅನಿವಾರ್ಯವಾಗಿ ಕಾಂಗ್ರೆಸ್ ಪಕ್ಷದ ಮೇಲೆ ಆಪಾದನೆ ಮಾಡಿದಂಥ ಸಂದರ್ಭದಲ್ಲಿ ನಾವು ಕೂಡ ಪ್ರತಿಭಟನಾ ಕಾರ್ಯಕ್ರಮ ಮಾಡಿದ್ವಿ. ಆ ಟೋಲನ್ನು ನಿಲ್ಲಿಸಬೇಕು ಅನ್ನುವಂಥ ರೀತಿಯಲ್ಲಿ ನಾವೊಂದು ನಿಯೋಗವನ್ನು ಹೋಗಿ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಇದ್ದು, ನಮ್ಮ ಎಲ್ಲ ಪದಾಧಿಕಾರಿಗಳು ಕಾಂಗ್ರೆಸ್ ಪಕ್ಷದವರು ನಾವು ಹೋಗಿ ಅಲ್ಲಿ ಮಾನ್ಯ ಸಚಿವರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡಂಥ ಪ್ರತಿಫಲವಾಗಿ ತಾತ್ಕಾಲಿಕವಾಗಿ ಟೋಲನ್ನು ರದ್ದುಗೊಳಿಸುವಂಥ ಕೆಲಸ ಕಾರ್ಯವನ್ನು ಮಾನ್ಯ ಸಚಿವರು ಕೈಗೂಡಿಸಿಕೊಟ್ಟಿದ್ದಾರೆ. ಕೊರತೆ ಸುನೀಲ್ ಕುಮಾರ್ ಅವರು ಅಲ್ಲಿ ಬಂದಿದ್ರು ನಮ್ಮ ನಿಯೋಗ ಹೋದ ಸಂದರ್ಭದಲ್ಲಿ. ಅವರು ಅಲ್ಲಿ ಸಭೆಗೆ ಬರಲಿಲ್ಲ, ಅವರು ಆ ಪ್ರತಿಭಟನೆಗೆ ಬರಲಿಲ್ಲ. ಅವರು ಅವರ 24ನೇ ತಾರೀಕು ಪ್ರತಿಭಟನೆಗೆ ಅವರು ಬರಲಿಲ್ಲ. ಅವ್ರಿಗೆ ಗೊತ್ತಿದೆ, ಅವರಿಗೆ ಶಾಸಕರಾಗಿ ಕೆಲಸ ಮಾಡಿ ಗೊತ್ತಿದೆ.
ಈಗ ಸರ್ಕಾರ ನಿಮ್ದಿದೆ, ಆದೇಶ ನೀವು ಹೋಗಿ ಆದೇಶ ಕೊಡೋದು ಕೂತಿದೆ, ನೀವೇನು ಕಮ್ಯುನಿಕೇಟ್ ಮಾಡಿಲ್ವಾ? ಅಂದ್ರೆ ಈ ತರ
ಕಮ್ಯುನಿಕೇಟ್ ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ, ಎಲ್ಲರಿಗೂ ಕೂಡ ಗೊತ್ತಿದೆ. ಮುಂಚಿನ ದಿವಸ ನಾವು ವಿಜಯೋತ್ಸವ ಮಾಡ್ತೀವಿ. ಇದು ಯಾವ ಉದ್ದೇಶ ಅಂತ ಗೊತ್ತಿಲ್ಲ ನನಗಂದ್ರೆ. ಆ ಎಂಟೈರ್ ಇದಕ್ಕೆ ಎಕ್ಸ್ಪೆನ್ಸಸ್ ಸ್ಪಾನ್ಸರ್ ಮಾಡಿರುವಂಥದ್ದು ಒಬ್ಬರು ಅಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ. ಅವರು ಮೀಟಿಂಗಲ್ಲೇ ಹೇಳಿದ್ರು, ಅವರು ನಮಗೆ ಸ್ಪಾನ್ಸರ್ ಮಾಡ್ತಾರೆ ಅಂತ. ನಂತರ ಇಲ್ಲಿ ಕಾರ್ಖಾನದವರನ್ನು ತಂದು ಇಲ್ಲಿ ತುಂಬಿಸುವಂತ ಅನಿವಾರ್ಯತೆ ಏನಿತ್ತು ಅಂತ ಗೊತ್ತಿಲ್ಲ. ತಾತ್ಕಾಲಿಕವಾಗಿ ರದ್ದಾದ ನಂತರ ಹೆಚ್ಚಿನ ಅಂಶ ಏನೋ ಒಂದು ಅದರ ಹಿಂದೆ ಏನೋ ಒಂದು ಎಜೆಂಡಾ ಇದೆ ಅನ್ನುವಂಥದ್ದು. ಹೆಚ್ಚಿನ ಅಂಶ ಆ ಭಾಗದಲ್ಲಿ ಬೇರೆ ಬೇರೆ ಇದಾಗ್ತಾ ಉಂಟು, ಮುಷ್ಕರಗಳ ಪ್ರತಿಭಟನೆಗಳು ಆಗ್ತಾ ಉಂಟು. ಸುಜಲಾನ್ ಕಂಪನಿ ಕೂಡ ಅಲ್ಲಿ 1200 ಎಕರೆ ಜಾಗ ಏನು ಸುಜಲಾನ್ ಕಂಪನಿ ಕೊಟ್ಟಿದೆ, ಅದರಲ್ಲಿ 600 ಚಿಲ್ಲರೆ ಜಾಗವನ್ನ, ಎಕರೆ ಜಾಗವನ್ನ ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದಾರೆ. ಇನ್ನೂ 600 ಚಿಲ್ಲರೆ ಜಾಗ ಎಲ್ಲಿ ಹೋಯ್ತು ಅಂತ ತಿಳಿಯಿಲ್ಲ. ಅದನ್ನು ಕೆಡಿಬಿ ಅವರು ಸುಜಲಾನ್ ಕಂಪನಿ ಮುಳುಗಿದ ನಂತರ ಕೆಡಿಬಿ ಅವರು ಇವತ್ತು ಲೀಸಿಗೆ ಕೊಡುವಂತ ತೀರ್ಮಾನ ತಗೊಂಡಿದ್ದಾರೆ. ಲೀಸಿಗೆ ಯಾರಿಗೆ ಕೊಡಬೇಕು ಅಂತ ಹೇಳಿದ್ರೆ, ಯಾರು ಇಂಡಸ್ಟ್ರಿ ಇದೆ ಅವರಿಗೆ ಲೀಸಿಗೆ ಕೊಡಬೇಕು. ಯಾರು ಇವತ್ತು ಇಂಡಸ್ಟ್ರಿಯಲ್ಲಿ ಯಾರು ಮಾಡ್ತಾರೆ ಮಾಡಿ ಹಂಚಬೇಕು. ಇದು ಹಾಗೆ ಆಗ್ತಾ ಇಲ್ಲ. ರಿಯಲ್ ಎಸ್ಟೇಟ್ ಬಿಸ್ನೆಸ್ನವರು 40,000 ರೂಪಾಯಿಗೆ ತಗೊಂಡಿದ್ದಾರೆ ಸೆನ್ಸಿಗೆ, 2 ಲಕ್ಷ ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದಾರೆ.
ಅದು
ಅಲ್ಲಿ ಒಂದು ಬಡವರಿಗೆ ಒಂದು 5 ಸೆನ್ಸ್ ಜಾಗ ಕೊಡಲಿಕ್ಕಿಲ್ಲ. ಒಂದು ಪಬ್ಲಿಕ್ ಪರ್ಪಸ್ಗೋಸ್ಕರ ಯಾವುದೇ ಜಾಗ ಇಲ್ಲ ಆ ಗ್ರಾಮದಲ್ಲಿ. ನಿರ್ಮಾಣ ಆಗಬೇಕು, ಅದು ನಂತರ ಕ್ಯಾಬಿನೆಟ್ಗೆ ಹೋಗಬೇಕು. ಈಗ ತಾತ್ಕಾಲಿಕ ಅಂತ ಹೇಳಿದ್ರೆ ಎಲ್ಲವೂ ಸ್ಥಗಿತ ಆಗಿದೆ. ಸಮಸ್ಯೆ ಏನು ಅಂತ ಹೇಳಿದ್ರೆ, ಸಾಧಾರಣ 28 ಕಿಲೋಮೀಟರ್ ಏನೋ ಬರ್ತದೆ ಆ ರಸ್ತೆ, 40 ವಿಲೇಜ್ಗಳನ್ನು ಕವರ್ ಮಾಡ್ತದೆ.
ಎಂಟೈರ್ ಈಗ ಎಷ್ಟೋ ಜನ ಕಾರ್ಕಳದವರು, ಹೆಚ್ಚಿನ ಜನ ಪಡುಬಿದ್ರೆ ಆಗಿಯೇ ಮಂಗಳೂರು ಹೋಗುವಂತ ರೀತಿ ವ್ಯವಸ್ಥೆ. ಒಂದು ವೇಳೆ ಟೋಲ್ ಆದರೆ ಅದೊಂದು ಕಡಿವಾಣ, ವಾಹನಕ್ಕೆ ಕಡಿವಾಣ ಹಾಕಿದಾಗೆ ಆಗ್ತದೆ. ಪುನರುಪಿ ಮೂಡುಬಿದ್ರಿಂದ ಹೋಗುವಂತ ಇದಕ್ಕೆ ಚಾಲನೆ ಸಿಗ್ತದೆ. ನಂತರ ಆ ಭಾಗದಲ್ಲಿ ಬಹಳಷ್ಟು ಇಂಡಸ್ಟ್ರೀಸ್ ಬರ್ತಾ ಇದೆ. ನಾಳೆ ಟೋಲ್ ಆದರೆ ದೊಡ್ಡ ಸಮಸ್ಯೆ. ಆ ದೃಷ್ಟಿಯಿಂದ ಜನರ ಬೇಡಿಕೆ ಇದೆ. ಮತ್ತು ಹೆಜಮಾಡಿಯ ಟೋಲಿಗೂ ಈ ಟೋಲಿಗೂ 3 ಕಿಲೋಮೀಟರ್ 4 ಕಿಲೋಮೀಟರ್ ಅಂತರ. ಟೋಲು 60 ಕಿಲೋಮೀಟರ್ ಅಂತರ ಇರಬೇಕು ಅಂತ ಹೇಳಿದೆ. ಅದು ಕೂಡ ಒನ್ ಆಫ್ the reason. ಸಚಿವರಿಗೂ ಸತೀಶ್ ಜಾರಕಿಹೊಳಿ ಅವರಿಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಅದಕ್ಕೆ ಒತ್ತು ಕೊಟ್ಟಿದ್ದಾರೆ, ನಮ್ಮ ಉಸ್ತುವಾರಿ ಸಚಿವರು. ಅದೇ ರೀತಿಯಾಗಿ ಮಾಧ್ಯಮದ ತಮಗೆ ಕೂಡ ನಾನು ಅಭಿನಂದನೆ ಸಲ್ಲಿಕೆ ಮಾಡ್ತೇನೆ. ಅಭಿನಂದನೆ ಸಲ್ಲಿಕೆ ಮಾಡ್ತೇನೆ. ಅದರ ಜೊತೆಯಲ್ಲೇ ಮಾಧ್ಯಮದವರು ಕೂಡ ತಾವು ಇವತ್ತು ಆ ಟೋಲಿನ ಬಗ್ಗೆ ದೊಡ್ಡ ಪ್ರಚಾರವನ್ನು ಕೊಟ್ಟು ನಮಗೆ ಆ ಟೋಲು ತಾತ್ಕಾಲಿಕ ರದ್ದಾಗುವುದರಲ್ಲಿ ತಮ್ಮದು ಕೂಡ ಪಾತ್ರ ಇದೆ. ತಮಗೆ ಕೂಡ ಅಭಿನಂದನೆ ಸಲ್ಲಿಕೆ ಮಾಡ್ತೇನೆ. ಇವತ್ತು ಯಾವುದೇ ಒಂದು ಇಶ್ಯೂ ಕೂಡ ಅದು ಪರಿಹಾರ ಆಗಬೇಕಾಗಿದ್ರೆ ಸರ್ಕಾರದ ಹಂತದಲ್ಲಿ ಆಗಬೇಕು. ಇವತ್ತು ಒಂದು ರೀತಿಯಲ್ಲಿ ಇನ್ನೊಂದು ಪ್ರತಿಭಟನೆ ಕೂಡ 24ನೇ ತಾರೀಕಿಗೆ ನಡೆಯಿತು. ಅದರಲ್ಲಿ ಅವರು ಧರ್ಮರಹಿತ, ಪಕ್ಷರಹಿತ, ಜಾತಿ ರಹಿತ ಅನ್ನುವಂಥ ರೀತಿಯಲ್ಲಿ ಘೋಷಣೆಯನ್ನು ಮಾಡಿದರು. ಆದರೆ 15,000 ಜನ ಸೇರ್ತಾರೆ ಅನ್ನುವಂಥ ರೀತಿಯಲ್ಲಿ. ಆದರೆ ಅದರಲ್ಲಿ ಹೆಚ್ಚಿಗೆ ಅಲ್ಲಿ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂಥದ್ದು ಬೆಲ್ಮನ್ ಆ ಭಾಗದಿಂದ ಬಂದಂಥ ಜನ. ಇವತ್ತು ಈ ಪರಿಸರದಲ್ಲಿ, ಕಂಚಿನಡ್ಕ ಪರಿಸರದಲ್ಲಿ ಒಂದು ತಾತ್ಕಾಲಿಕ ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಆಲ್ರೆಡಿ ಕಾಂಟ್ರಾಕ್ಟರ್ ನೇಮಕಾತಿ ಆಗಿದೆ. ಇವತ್ತು ರದ್ದು ಮಾಡಿದ್ರೆ ಏಕಾಏಕಿಯಾಗಿ ಕಾಂಟ್ರಾಕ್ಟರ್ ಕೋರ್ಟ್ಗೆ ಹೋಗುವಂತ ಅವಕಾಶ ಇರ್ತದೆ. ಮತ್ತು ಇದು ಒಂದು ರಸ್ತೆ ಅಲ್ಲ, ಬಾಕಿ ಎಲ್ಲ ರಸ್ತೆಗಳಲ್ಲಿ ಕೂಡ ಇವಾಗಲೇ ಟೋಲ್ ಆಗಿದೆ. ಇದು ಒಂದು ಮಾತ್ರ ಬಾಕಿ.
ಇಲ್ಲಿ ರದ್ದು ಅಂತ ಹೇಳಿದ್ರೆ ನಾಳೆ ಬೇರೆ ಕಡೆಯಲ್ಲಿ ಕೂಡ ಟೋಲ್ ರದ್ದಾಗಬೇಕು ಅನ್ನೋಂಥ ರೀತಿಯ ಅಪಸ್ವರ ಬರ್ತದೆ ಅನ್ನೋದು ಉದ್ದೇಶಕ್ಕೋಸ್ಕರ ತಾತ್ಕಾಲಿಕ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಕೆಲವು ಪ್ರೊಸೀಜರ್ಸ್ ಇದೆ. ಅದನ್ನ ಬೋರ್ಡ್ನಲ್ಲಿ ಇಡಬೇಕು, ನಂತರ ಅದನ್ನು ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಬೇಕು. ಇವೆಲ್ಲ ಇದ್ದ ಕಾರಣ ತಾತ್ಕಾಲಿಕ ಅಂತ ಕೊಟ್ಟಿದ್ದಾರೆ. ಇವತ್ತು ಆ ದೃಷ್ಟಿಯಲ್ಲಿ ಇವತ್ತು ನಾವೇನು ಪ್ರತಿಭಟನೆ ಮಾಡಿದ್ದೇವೆ, ನಾವೇನು ನಿಯೋಗವನ್ನು ಹೋಗಿದ್ದೇವೆ. ಹೆಚ್ಚಿನ ಅಂಶ ನಮಗೆ ಸುರತ್ಕಲ್ನಲ್ಲಿ ಬಿಜೆಪಿ ಸರ್ಕಾರ ಇರುವಾಗ 3 ತಿಂಗಳು ಸ್ಟ್ರೈಕ್ ಮಾಡಬೇಕಾಯಿತು. ಆದರೆ ಇಲ್ಲಿ ಬರೀ 24 ಗಂಟೆ ಒಳಗಡೆ ನಮಗೆ ಪರಿಹಾರ ಕೊಡುವಂತ ಕೆಲಸ ಕಾರ್ಯವನ್ನು ಸಚಿವರು ನಡೆಸಿಕೊಟ್ಟಿದ್ದಾರೆ.
ಸೌಲಭ್ಯ ಇರುತ್ತೆ.
ಇಡೀ ರಸ್ತೆಯಲ್ಲಿ ಆ ರಸ್ತೆಗೆ ಟೋಲ್ ಬೇಡ ಅಂತ ಹೇಳಿ ನಾವು ಡಿಮಾಂಡ್ ಇಟ್ಟಿದ್ದೀವಿ.
ಅಂದ್ರೆ ಈಗ ಅದನ್ನ ಶಾಶ್ವತವಾಗಿ ರದ್ದು ಮಾಡುವ ಏನಾದರೂ ನಡೀತಾ ಇದೆಯಾ?
ಹೌದು ಹೌದು ಹೌದು.
ಪ್ರಕ್ರಿಯೆ ನಡೀತಾ ಇದೆಯಾ?
ತಾತ್ಕಾಲಿಕವಾಗಿ ಮಾನ್ಯ ಸಚಿವರು ಹೇಳಿದ್ದಾರೆ, ತಾತ್ಕಾಲಿಕವಾಗಿ ಈಗ ಸ್ಥಗಿತಗೊಳಿಸ್ತೀವಿ, ರದ್ದು ಮಾಡ್ತೇವೆ. ಫರ್ದರ್ ಆಗಿ ಅದನ್ನು ಹೌದು ಬೋರ್ಡಲ್ಲಿ ಇಟ್ಟು ಮಾಡ್ತೀವಿ.
ಅದನ್ನು ಕೆಲವು ಪ್ರೊಸೆಸ್ ಅಲ್ಲಿ ಟೆಂಡರ್.
ಇದು BBMP ಆಗಿದ್ದು ಯಾವ ಗೌರ್ಮೆಂಟ್ ಅಲ್ಲಿ ಆ ರೋಡ್ ಇದಕ್ಕೆ?
ಬಿಜೆಪಿ
ಹ? ಹಾಗಿದ್ರೆ ಅವರೇ ಇದು ಮಾಡ್ಕೊಂಡಿದ್ದಾರೆ ಟೋಲ್ ಬಗ್ಗೆ ಅವರ.
ಆ ಅಗ್ರಿಮೆಂಟ್ ಆಗಿದೆ, ಕಾಂಟ್ರಾಕ್ಟ್ ಜೊತೆಯಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ರೋಡ್ ಕನ್ಸ್ಟ್ರಕ್ಷನ್ ಯಡಿಯೂರಪ್ಪನವರ ಟೈಮಲ್ಲಿ.
ಇದು ಯಾವಾಗ ಆಗಿದ್ದು? ಅಗ್ರಿಮೆಂಟ್ ಆಗಿದೆಯಾ? ಅಲ್ಲ, ಇಸ್ವಿ ಏನಾದ್ರು ಗೊತ್ತಾ?
ಅದು ಬೆಂಗಳೂರಿಂದ ಶಿಫ್ಟ್ ಆಗಿದೆ.
ನಂತರ ಆ ಅಗ್ರಿಮೆಂಟ್ ಪ್ರಕಾರ ಬೆಳ್ಮನಲ್ಲಿ ಮಾಡೋದು ಅಂತೇಳಿ ಆಯ್ತು ಟೋಲು.
ಅಲ್ಲ, ಅದರಲ್ಲಿ ಸ್ಪಷ್ಟವಾಗಿದೆಯಾ ಟೋಲ್ ಮೂಲಕ ಇದು ಮಾಡಕ್ಕೆ ಅನುಮತಿ ಕೊಟ್ಟಿರೋದು?
ಬೆಳ್ಮಲ್ನವರು ಸ್ಟ್ರೈಕ್. ಹೌದು, ಇದು ಮಾತ್ರ ಒಂದು ರಸ್ತೆ ಅಲ್ಲ, 5 ರಸ್ತೆಗಳಿದೆ ಈ ರೀತಿ.
ಅಲ್ಲ, ನೀವು ಅದನ್ನು ಯಾಕೆ ಎಲ್ಲಿಯೂ ಬಹಿರಂಗ ಪಡಿಸ್ತಾ ಇಲ್ಲ ಅದನ್ನು ಪ್ರಧಾನವಾಗಿ? ಯಾಕಂದ್ರೆ ಈಗ ಏನು ಬಿಜೆಪಿ ಅವರು ಮಾಡ್ತಾ ಇದ್ದಾರೆ ಅದನ್ನೇನು ಹೇಳಿ
ನಾವು ಹೇಳಿದ್ದೇವೆ, ಕೆಲವು ಕೆಲವು ಸ್ಥಳೀಯ ಪತ್ರಕರ್ತರು ಅದನ್ನು ಅಷ್ಟೊಂದು ಗಮನಕ್ಕೆ ತಗೊಳ್ತಾ ಇಲ್ಲ.
ಅದು ನೀವು ಅದಕ್ಕೆ ಒತ್ತು ಕೊಟ್ಟು ಎಲ್ಲೂ ಇದು ಮಾಡ್ಲಿಕ್ಕೆ ಗೊತ್ತಿಲ್ಲ.
ಅಲ್ಲ ಸರ್, ಈಗ 11 ವರ್ಷ ಆಯ್ತು ರಸ್ತೆ.
ಅಲ್ಲ, ನಿಮ್ಮಲ್ಲಿ
11 ವರ್ಷ ಆದ್ಮೇಲೆ ಈಗ ಟೋಲ್ ಹಾಕ್ತಿದ್ದಾರೆ ಅಂತ ಹೇಳ್ತಿರೋದು.
11 ವರ್ಷ ಆದ ನಂತರ ಬೆಲ್ಮನಲ್ಲಿ ಟೋಲ್ ಆಗಬೇಕು ಅಂತೇಳಿ ಆಯಿತು. 5 ವರ್ಷದ ಹಿಂದೆ. 5 ವರ್ಷದ ಹಿಂದೆ ಬೆಲ್ಮನಲ್ಲಿ ಸ್ಟ್ರೈಕ್ ಆಯಿತು, ಅಲ್ಲಿ ರದ್ದಾಯಿತು. ನೆಕ್ಸ್ಟ್ ಕಂಚಿನಡ್ಕಕ್ಕೆ ರವಾನೆ ಆಗಿರುವಂಥದ್ದು ಬಿಜೆಪಿ ಬೊಮ್ಮಾಯಿಯವರ ಸರ್ಕಾರ ಇರುವಾಗಲೇ.
ಈಗ ಅದನ್ನು ನಮ್ಮ ಮೇಲೆ ಕಾಂಗ್ರೆಸ್ ಸರ್ಕಾರ ಟೋಲ್ ತಂದಿರುವುದು ನಮ್ಮ ಮೇಲೆ ಗೂಬೆ ಕೂರಿಸಲಿಕ್ಕೆ ಹೋದರು. ಅದಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡಿದೆವು, ನಿಯೋಗ ಹೋದೆವು, ತಾತ್ಕಾಲಿಕವಾಗಿ ರದ್ದು ಮಾಡುವಂತ ಕೆಲಸ ಕಾರ್ಯ.
ಅಲ್ಲ, ನಿಮ್ಮ ಪ್ರತಿಭಟನೆಯನ್ನು ನೀವು ಅದನ್ನು ಪ್ರಧಾನವಾಗಿ ಏನು ಹೇಳಿಲ್ಲ. ಇದು ಬಿಜೆಪಿ ಕಾಲದಲ್ಲಿ ಆದ ಒಪ್ಪಂದ ಪ್ರಕಾರ ನಾವು
ಹೇಳಿದ್ದೆ, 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 ಹೇಳಿದ್ದೆ.
ಯಾವುದರಲ್ಲೂ ಬರಲಿಲ್ಲ.
ಅಲ್ಲ, ಹೇಳಿದ್ದೆ, ಬರಲಿಲ್ಲ.
ನೀವು ಪ್ರೆಸ್ ಮೀಟ್ ಅಲ್ಲಿ ಈಗ ನೀವು ಕೇಳಿದ ಮೇಲೆ ಇಲ್ಲಿ ತನಕ ವ್ಯವಸ್ಥೆ ಮಾಡಿದಾಗ ನೀವು.
ಇದನ್ನು ಹೇಳಿದ್ದೆ.